ಬೇಲೂರು ಪಟ್ಟಣದ ಐತಿಹಾಸಿಕ ವಿಷ್ಣು ಸಮುದ್ರದ ಕೆರೆ ಬಳಿ ಇರುವ ಕಲ್ಯಾಣಿ ಸಂಪೂರ್ಣ ಮಲಿನವಾಗಿದ್ದು ರೋಗ ರುಜಿನಗಳ ತಾಣವಾಗಿದೆ. ಕೂಡಲೇ ಅದನ್ನ ಶುಚಿಗೊಳಿಸದಿದ್ದರೆ ಕರವೇ ವತಿಯಿಂದ ಉಗ್ರ ಹೋರಾಟ ಮಾಡಲಾಗುತ್ತೆ ಎಂದು ಕರವೇ ತಾಲೂಕು ಅಧ್ಯಕ್ಷ ವಿಎಸ್ ಭೋಜೇಗೌಡ ಎಚ್ಚರಿಕೆ ನೀಡಿದ್ದಾರೆ. ಇನ್ನು ಕಲ್ಯಾಣಿಗೆ ಭೇಟಿ ಕೊಟ್ಟು ಅಡ್ಡೆಗಾರರಾದ ಪ್ರಮೋದ್ ಹಾಗೂ ಚಂದ್ರು ಮತ್ತು ಕರವೇ ತಾಲೂಕು ಅಧ್ಯಕ್ಷ ವಿಎಸ್ ಭೋಜೇಗೌಡ ಅವರುಗಳು ಕಲ್ಯಾಣಿಯ ವಿಶೇಷತೆಗಳ ಬಗ್ಗೆ ವಿವರಿಸಿ ಇಂದು ಕಲ್ಯಾಣಿಯ ಮಲಿನವಾಗಿರುವ ಬಗ್ಗೆ ಆಕ್ರೋಶಗೊಂಡು ತಮ್ಮ ಅಭಿಮತವನ್ನ ವ್ಯಕ್ತಪಡಿಸಿದರು.
ಏನು ಬೇಲೂರಿನ ವಿಶ್ವವಿಖ್ಯಾತಿಯನ್ನು ಹೊಂದಿರತಕ್ಕಂಥ ಶ್ರೀ ಚನ್ನಕೇಶವನ ದೇವಾಲಯ ಇರುವ ಈ ಬೇಲೂರಿನ ಒಂದು ಪುಣ್ಯ ಸ್ನಾನ ಮಾಡಲಿಕ್ಕೋಸ್ಕರವಾಗಿ ಕಲ್ಯಾಣವನ್ನು ಸುಮಾರು ಒಂದು ಮೂರು ನಾಲ್ಕು ಕೋಟಿ ಖರ್ಚು ಮಾಡಿ ಕಲ್ಯಾಣವನ್ನು ನಿರ್ಮಾಣ ಮಾಡಿದರು. ಇದರ ಉದ್ದೇಶ ಏನು? ಜಾತ್ರೆಗೆ ಬಂದಿರತಕ್ಕಂಥ ಭಕ್ತರು ಇಲ್ಲಿ ಬಂದು ಪುಣ್ಯ ಸ್ನಾನವನ್ನು ಮಾಡ್ತಾರೆ ಅನ್ನೋ ಉದ್ದೇಶದಿಂದ ಇದನ್ನು ಮಾಡಿದ್ದಾರೆ. ಆದರೆ ಇವತ್ತು ನೀವು ನೋಡ್ಬೋದು, ಇದು ಪಾಚಿ ಬೆಳೆದು ಇದು ಸ್ನಾನಕ್ಕಲ್ಲ, ಇದು ಕಾಲಿಡ್ಲಿಕ್ಕೂ ಯೋಗ್ಯವಾಗಿಲ್ಲ ಅಂತಹ ಪರಿಸ್ಥಿತಿಯನ್ನು ನಿರ್ಮಾಣವಾಗಿದೆ. ಇದರಲ್ಲಿ ಒಂದು ದೇವಾಲಯ ಕಮಿಟಿ ಇರ್ಬೋದು, ನೀರಾವರಿ ಇಲಾಖೆ ಬರ್ತದೆ, ಮುಜರಾಯಿ ಇಲಾಖೆ ಇದೆ. ಇವರೆಲ್ಲರೂ ಏನು ಮಾಡ್ತಿದ್ದಾರೆ? ಈಗ ಜಾತ್ರೆ ಇನ್ನೊಂದು ಎರಡು ತಿಂಗಳಲ್ಲಿ ಜಾತ್ರೆ ಸಮೀಪಿಸ್ತಾ ಇದೆ. ಅದಲ್ಲದೆ ಈಗ ಎಲ್ಲಮ್ಮನ ಜಾತ್ರೆ ಇನ್ನೊಂದು ಎರಡು ದಿವಸದಲ್ಲಿ ಎಲ್ಲಮ್ಮನ ಜಾತ್ರೆ ಸ್ಟಾರ್ಟ್ ಆಗ್ತದೆ. ಅಲ್ಲೂ ನೂರಾರು ಭಕ್ತರು ಬಂದು ಇಲ್ಲಿ ಸ್ನಾನ ಮಾಡ್ತಾರೆ. ಇನ್ನು ಎರಡು ತಿಂಗಳು ಕಳೆದ್ರೆ ಚನ್ನಕೇಶವನ ಜಾತ್ರೆ, ಅವರು ಬಂದು ಇಲ್ಲಿ ಸ್ನಾನ ಮಾಡಬೇಕು. ಇದುವರೆಗೂ ಇವರು ಯಾರೂ ಇಲ್ಲಿಯವರೆಗೂ ನೀರಾವರಿ ಇಲಾಖೆಯವರು ಇದನ್ನು ಗಮನ ಹರಿಸಿಲ್ಲ. ಇದು ನೀರಾವರಿ ಇಲಾಖೆಯವರು ಇದನ್ನು ಸ್ವಚ್ಛತೆ ಮಾಡಿ ಕೊಟ್ಟರೆ ಅದನ್ನು ಏನು ಪುರಸಭೆಯಿಂದ ಇದಕ್ಕೆ ಹೊಸ ನೀರನ್ನ ತುಂಬಿಸೋ ಅಂಥ ವ್ಯವಸ್ಥೆಯನ್ನು ಪುರಸಭೆಯವರು ಮಾಡ್ತಾರೆ. ಇಷ್ಟು ಏನು ಅಂದರೆ ಇಲ್ಲಿ ಬರತಕ್ಕಂಥ ಕೊಳೆ ಏನಿದೆ, ಇಲ್ಲಿ ಮಳೆ ಬಂದರೆ ಕೊಳೆ ಇದ್ರೊಳಗಡೆನೆ ಬರ್ತದೆ. ಆ ರೀತಿ ವ್ಯವಸ್ಥೆ ಮಾಡಿದ್ದಾರೆ. ಹೊರಗಡೆ ಡ್ರೈನೇಜ್ ಕೊಡಬೇಕಿತ್ತು, ನೀರು ಹೊರಗಡೆ ಸರಾಗವಾಗಿ ಹರಿದು ಹೋಗ್ಲಿಕ್ಕೆ. ರೋಡಿನ ನೀರು ಇರ್ಬೋದು, ರೋಡಿನ ಗಲೀಜ್ ಇರ್ಬೋದು, ಅದು ಸಮೇತ ಇದ್ರೊಳಗಡೆ ಬರ್ತದೆ. ನಾವು ಕೇಳ್ಕೊಳ್ಳೋ ಸಂಘಟನೆಯಿಂದ ಏನು ಅಂದರೆ, ಇದನ್ನು ಈಜುಕೊಳದ ರೀತಿ ಕೆಳಗಡೆ ಮಾಡಬೇಕು. ಈಜುಕೊಳದ ರೀತಿ ಕೆಳಗಡೆ ಮಾಡಿದರೆ ಅವಾಗ ಏನಾಗ್ತದೆ, ಗೊಟ್ಲಿಲ್ಲ ಇದಿಲ್ಲ, ಗೊಟ್ಲೆಲ್ಲ ಒಂದು ಅವಾಯ್ಡ್ ಆಗ್ತದೆ. ಇದರಲ್ಲಿ ಹೆಚ್ಚು ಕಡಿಮೆ ಈ ವರ್ಷ ನಾವು ನೋಡಿದ ಮಟ್ಟಿಗೆ ಒಂದು ನಾಲ್ಕೈದು ಜನ ಇದರಲ್ಲಿ ಸಾವನ್ನಪ್ಪಿದ್ದಾರೆ. ಈಜಾಡಕ್ಕೆ ಹೋಗ್ಯೋ ಇಲ್ಲ ಬೇಕು ಅಂತಲೇ ಬಂದು ಸಾವಪ್ಪಿದ್ದಾರೋ ಗೊತ್ತಿಲ್ಲ. ಅಂಥ ಒಂದು ಈ ಕೊಳ ಇವತ್ತು ಅಶುದ್ಧವಾಗಿದೆ. ಇದನ್ನು ಕೂಡಲೇ ಶುದ್ಧ ಮಾಡಬೇಕು, ಕ್ಲೀನ್ ಮಾಡಿ ಶುದ್ಧ ಮಾಡಿ ಬರ್ತಕ್ಕಂಥ ಭಕ್ತಾದಿಗಳಿಗೆ ಅನುವು ಮಾಡಿಕೊಡ್ಬೇಕು ಅಂತೇಳಿ ಕರ್ನಾಟಕ ರಕ್ಷಣಾ ವೇದಿಕೆ ಪ್ರವೀಣ್ ಶೆಟ್ಟಿ ಬಣದಿಂದ ಆಗ್ರಹ ಪಡಿಸ್ತಿದ್ವಿ. ಅದಕ್ಕೂ ಏನಾದ್ರು ನೀವು ಕೂಡಲೇ ಇದನ್ನು ಸ್ವಚ್ಛತೆ ಕಾರ್ಯವನ್ನು ನೀವು ಕೈಗೊಳ್ಳದೆ ಹೋದರೆ ನಾವು ದೇವಸ್ಥಾನ ಮುಂಭಾಗ ಉಗ್ರವಾದ ಪ್ರತಿಭಟನೆಯನ್ನು ಮಾಡಬೇಕಾಗ್ತದೆ ಅಂತ ಸಿಕ್ಕಿರ್ಬೋದು. ಆಮೇಲೆ ಕೆಲವು ಕಸ ಕಡ್ಡಿಗಳಿರ್ಬೋದು. ಈಗ ಪುರಸಭೆಯವರು ಗಾಡಿ ಕಳಿಸ್ತಾರೆ, ಬಕೆಟ್ ಕೊಟ್ಟಿದ್ದಾರೆ. ಆದರೂ ಇಲ್ಲೇ ಸುತ್ತಮುತ್ತ ನಾಗರಿಕರೇ ಮಾಡ್ತಾರೆ, ಅವ್ರ ಮನೆ ಕಸ ಅಂತ ತಗೊಬಂದು ಇಲ್ಲಿ ಬಿಸಾಕ್ತಿದ್ದಾರೆ. ಈ ಕಲ್ಯಾಣಿ ಸ್ವಚ್ಛತೆ ಅವರಿಗೂ ಬೇಕು, ಯಾಕೆ ಸಾರ್ವಜನಿಕರಿಗೂ ಬೇಕು. ಇದು ನಮ್ಮದು, ನಮ್ಮ ಅಕ್ಕಪಕ್ಕ ಇದೆ, ಸ್ವಚ್ಛತೆ ಇರಲಿ ಅಂತೇಳಿ. ನೋಡ್ಬಂದು ನೀವು ಎಷ್ಟೊಂದು ಗಿಡ ಗಂಟೆ ಎಲ್ಲ ಬೆಳೆದಿದೆ, ಎಷ್ಟೊಂದು ಗಿಡ ಗಂಟೆಗಳು ಬೆಳೆದಿದೆ. ಹಂಗಾರೆ ಯಾರು ಇದು ಮಾಡೋದು? ಬರೀ ಜಾತ್ರೆ ಟೈಮಲ್ಲಿ ಮಾತ್ರ ಸ್ವಚ್ಛತೆ ಮಾಡೋದಾ? ಬಾಕಿ ಅಂತ ಇದು ಯಾರು ಸ್ನಾನ ಮಾಡೋಕ್ಕೆ ಯೋಗ್ಯವಲ್ವಾ? ಹಂಗಾರೆ ಬಾಕಿ ಅಂತಲೇ ಉಪಯೋಗಿಸ್ಬೇಕಲ್ಲ ಜನ.
ಏನು ದೇವಸ್ಥಾನಕ್ಕೆ ಬಂದ ಭಕ್ತಾದಿಗಳು ಮುಡಿ ಕೊಟ್ಟ ಜನಗಳು ಸ್ನಾನಕ್ಕೆ ಬಂದು ಇಲ್ಲೇ ಪವಿತ್ರ ಸ್ನಾನ ಮಾಡ್ಕೊಂಡು ಹೋಗೋದು. ಇಲ್ಲಿ ಬಂದು ಸ್ನಾನ ಮಾಡಿದ್ರೆ ಅವರು ಪವಿತ್ರ ಆಗಲ್ಲ, ಅಪವಿತ್ರ ಹೋಗ್ತಾರೆ. ಅಲ್ಲಿ ಕಾಲಿಟ್ಟರೆ ಎಲ್ಲ ಮೈ ಕೈ ಕಡಿಯೋ ಸ್ಥಿತಿಯಲ್ಲಾಗಿದೆ, ಎಲ್ಲ ಗಲೀಜು ಕೊಳೆತೋಗಿದೆ, ಅಲ್ಲಿ ಚರ್ಮ ರೋಗ ಬಂದ ಸ್ಥಿತಿಯಲ್ಲಿದೆ.
ಚ ಚರ್ಮ ರೋಗ ಬರೋ ಒಂದು.
ಅದನ್ನು ಆದಷ್ಟು ಬೇಗ ಸ್ವಚ್ಛ ಮಾಡಿಸ್ಬೇಕಾಗಿ ಒಂದ್ಸಲಿ ಎಲ್ಲ ಮಾಡಿದ್ವಿ. ಒಂದ್ಸಲಿ ಸಣ್ಣ ನೀರಾವರಿ ಬರೀ ಜಾತ್ರೆ ಟೈಮಲ್ಲಿ ರೆಡಿ ಮಾಡಿಸ್ತಾರೆ, ಮತ್ತೆ ಅದನ್ನು ಹಾಳ್ಬಿಡ್ತಾರೆ. ಅದನ್ನು ರೆಡಿ ಮಾಡಿಸಿದ ಮೇಲೆ ಅದನ್ನು ವ್ಯವಸ್ಥಿತವಾಗಿ ನೋಡ್ಕೊಳಕ್ಕೆ ಒಬ್ಬರು ವ್ಯವಸ್ಥೆ ಮಾಡಬೇಕಾಗುತ್ತೆ.
ನೀವು ನೀವು
ನೋಡಿ, ಯಾವ ಗ್ಯಾರಂಟಿ ನೋಡಿ, ಇದು ಕಲ್ಯಾಣಿ ಆಗಿದೆ, ಯಾವ ರೀತಿ ಆಗುತ್ತೆ ಅನ್ನೋ ಕ- ಕಾರಣ ಅದರಲ್ಲೇ ಬಟ್ಟೆ ತೊಳಿತಾರೆ. ಏನು ಮಾಡಬೇಕು ಅವ್ರ ಪರಿಸ್ಥಿತಿ ಪಾಪ. ಈ ಕೊಳದ ಒಳಗಡೆ ಮುಂದೆ ಪೈಪ್ ಕೊಟ್ಟಿದ್ದಾರೆ ಆ ಕ- ಮಧ್ಯದಲ್ಲಿ ಕೆಳಗಡೆ. ಅದನ್ನ ತೆಗೆದ್ರೆ ಸುಮಾರು ನೀರು ಹೋಗುತ್ತೆ ಹೊರಗಡೆ. ಅದನ್ನು ತೆಗಿಯಲ್ಲ, ಸುಮ್ಮನೆ ಹಾಳು ಬಿಡ್ತಾರೆ ಇದು ನಂಗೆ. ಆಮೇಲೆ ನಾನು ಇನ್ನೊಂದು ಕೇಳ್ಕೊಳ್ಳೋದೇನೆಂದ್ರೆ, ಈ ಕೆರೆ ಕೆಳಗಡೆ ಹೂಳು ಎತ್ತೋಕ್ಕಿಂತ ಹೂಳು ಎತ್ಬಿಟ್ಟು ಅದಕ್ಕೆ ಸ್ವಲ್ಪ ಬೋರ್ಡ್ರಸ್ ಹಾಕ್ಬಿಟ್ಟು ಗಾರೆ ಹಾಕ್ಬಿಟ್ರೆ ಒಂದು ಐದಾರು ಅಡಿ ಹಾಕ್ಕೊಂಡ್ರೆ ಮ- ಬರೋ ಭಕ್ತಾದಿಗಳಿಗೆ ತೊಂದರೆ ಆಗಲ್ಲ. ನೀರು ಕಲ್ಯಾಣಿಗೆ ಇಷ್ಟು ಆಳ ಇದೆ ಅಂತ ಹೇಳ್ಬಿಟ್ಟು ಗೊತ್ತಿರಲ್ಲ ಬರೋ ಭಕ್ತಾದಿಗಳಿಗೆ, ಇಲ್ಲಿದ್ದರೆ ಯಾರು ಗೊತ್ತಿರುತ್ತೆ. ಇದನ್ನೊಂದು ಹೈಟ್ ಮಾಡಬೇಕು, ಒಳಗಡೆ ಏನೋ ಗಾರೆ ಹಾಕಬೇಕು ಅಂತೇಳಿ ನಂದೊಂದು ಆಗ್ರಹ.